ಫುಟ್ಬಾಲ್ಗೂ ಅವರಿಗೂ ಬಿಡಿಸಲಾರದ ನಂಟು. ಫುಟ್ಬಾಲ್ ಅಂದಾಕ್ಷಣ ಮುಂದೆ ಬರ್ತಾ ಇದ್ದಿದ್ದೇ ಅವರ ಆಟ. ಕಾಲ್ಚೆಂಡಿನ ಮೂಲಕ ಕೋಟ್ಯಾಂತರ ಅಭಿಮಾನಿಗಳನ್ನ ರಂಜಿಸ್ತಾ ಇದ್ದ ಆ ಸಾಕರ್ ಸೂಪರ್ ಸ್ಟಾರ್ ತನ್ನ ಆಟ ನಿಲ್ಲಿಸಿದ್ದಾರೆ. ಹೌದು, ಫುಟ್ಬಾಲ್ ದಂತಕತೆ, ಕೋಟ್ಯಾಂತರ ಕ್ರೀಡಾಭಿಮಾನಿಗಳ ಆರಾಧ್ಯ ದೈವ ಅರ್ಜೆಂಟೀನಾದ ಡಿಯಾಗೋ ಮರಡಾನೋ ವಿಧಿವಶರಾಗಿದ್ದಾರೆ. ಅರವತ್ತು ವರ್ಷದ ಮರಡಾನೋ ಖಾಸಗಿ ಆಸ್ಪತ್ರೆಯಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಇತ್ತೀಚೆಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ಡಿಯಾಗೋ ಮರಡಾನೋ ಚೇತರಿಸಿಕೊಂಡು ಮನೆಗೆ ಮರಳಿದ್ರು. ಆದರೆ ಇದೀಗ ಹಠಾತ್ ನಿಧನರಾಗುವ ಮೂಲಕ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರ ಫುಟ್ಬಾಲ್ ವಿಶ್ವಕಪ್ ವಿಜೇತ ಅರ್ಜೆಂಟೀನಾ ತಂಡದಲ್ಲಿದ್ದ ಮರಡಾನೋ ಅವರಿಗೆ ಭಾರತವೂ ಸೇರಿದಂತೆ ವಿಶ್ವದಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಮರಡಾನೋ ಈ ಸಂದರ್ಭದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಕೋಲ್ಕತ್ತಾಗೆ ಭೇಟಿ ನೀಡಿದ್ದನ್ನ ಮೆಲುಕು ಹಾಕಿದ್ರು. ಫುಟ್ಬಾಲ್ನಿಂದ ನಿವೃತ್ತಿಗೊಂಡ ಬಳಿಕ ಅರ್ಜೆಂಟೀನಾದ ಮುಖ್ಯ ಕೋಚ್ ಆಗಿಯೂ ಮರಡೋನಾ ಕಾರ್ಯವನ್ನು ನಿರ್ವಹಿಸಿದ್ರು. ಮಾದಕ ವಸ್ತುಗಳ ಚಟಕ್ಕೆ ಬಿದ್ದಿದ್ರಿಂದ ತಮ್ಮ ವೃತ್ತಿ ಜೀವನದಲ್ಲಿ ಸ್ವಲ್ಪ ಏರುಪೇರು ಅನುಭವಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಾದಕ ದ್ರವ್ಯ ವಸ್ತುಗಳನ್ನು ಸೇವನೆ ಮಾಡಿ ಸಿಕ್ಕಿ ಹಾಕಿಕೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲೂ ಸಿಕ್ಕಿಬಿದ್ರು. ಇದರಿಂದ ಹದಿನೈದು ತಿಂಗಳ ಕಾಲ ನಿಷೇಧಕ್ಕೆ ಒಳಗಾದರು. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಫುಟ್ಬಾಲ್ ವಿಶ್ವಕಪ್ನಲ್ಲಿ ಡ್ರಗ್ಸ್ ಸೇವಿಸಿರೋದು ದೃಢಪಟ್ಟ ಹಿನ್ನೆಲೆಯಲ್ಲಿ ಅವರನ್ನ ಮನೆಗೆ ಕಳುಹಿಸಲಾಗಿತ್ತು. ಅಂದಾಗೆ ಮರಡಾನೋ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸ್ಪೇನ್ಗೆ ತೆರಳಿದ್ರು. ಅಲ್ಲಿಂದ ದುಶ್ಚಟಗಳಿಗೆ ದಾಸನಾಗಿದ್ರು ಅಂತ ಹೇಳಲಾಗತ್ತೆ. ಒಮ್ಮೆ ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆದ ಮರಡೋನಾ ಅವರು ಅದರಿಂದ ಹೊರಬರಲಾಗದೆ ಪರದಾಡಿದ್ರು. ಇದರ ಪರಿಣಾಮ ಇತ್ತೀಚಿನ ದಿನಗಳಲ್ಲಿ ಅವರ ತೂಕ ನೂರ ಮೂವತ್ತು ಕೆಜಿಗೆ ವಿಪರೀತ ಏರಿಕೆ ಕಂಡಿತು. ಹೀಗಾಗಿ ಆರೋಗ್ಯ ಸಮಸ್ಯೆಯನ್ನು ಕೂಡ ಎದುರಿಸಿದ್ರು ಎನ್ನಲಾಗಿದೆ. ತಮ್ಮ ಬದುಕಿನ ಕೊನೆಯ ದಿನಗಳಲ್ಲಿ ಅವರು ಕುಡಿತಕ್ಕೆ ದಾಸನಾಗಿದ್ರೂ ಕೂಡ ಅವರದ್ದು ನಿಜಕ್ಕೂ ವರ್ಣರಂಜಿತ ಜೀವನ. ಆದರೆ ಫುಟ್ಬಾಲ್ ಅವರ ಪ್ರಾಣವಾಗಿತ್ತು. ಆದರೆ ಇದೀಗ ಕೋಟ್ಯಾಂತರ ಅಭಿಮಾನಿಗಳನ್ನ ಅನಾಥರನ್ನಾಗಿಸಿ ಹೊರಟು ಹೋಗಿದ್ದಾರೆ ಮರಡೋನಾ. ಇನ್ನು ಮರಡೋನಾ ನಿಧನಕ್ಕೆ ಅನೇಕ ಗಣ್ಯರು ಕಂಬನಿ ಮಿಡಿದಿದ್ದಾರೆ. ಅಭಿಮಾನಿಗಳು ಮರಡೋನಾ ಮತ್ತೆ ಹುಟ್ಟಿ ಬರಲಿ ಎಂದು ಹಾರೈಸುತ್ತಿದ್ದಾರೆ. News desk, Express T V.